ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪೂರ್ಣ ಪ್ರಜ್ಞಾ ಅಕಾಡೆಮಿ ಶಾಲೆ ನಾರ್ತ್ ಬೆಂಗಳೂರು ಎಜುಕೇಶನಲ್ ಟ್ರಸ್ಟ್ ಆಶ್ರಯದಲ್ಲಿ Kammagondanahalli ಬೆಂಗಳೂರಿನಲ್ಲಿ ಕ್ರೀಡಾ ವಾರ್ಷಿಕೋತ್ಸವವನ್ನ ದಿನಾಂಕ 7-11-2025ರ ಶುಕ್ರವಾರ 2025 ಮತ್ತು 26ನೇ ಸಾಲಿನ ವಾರ್ಷಿಕ ಕ್ರೀಡಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವನ್ನ ಇಂದು ಬೆಳಿಗ್ಗೆ 10 ಗಂಟೆಗೆ nbet ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಪ್ರಸ್ತಾವನೆಯನ್ನ ಡಾಕ್ಟರ್ ಡಿಎನ್ ಹರಿದಾಸ್, ಕಾರ್ಯದರ್ಶಿಗಳು nbet, ಅಧ್ಯಕ್ಷತೆಯನ್ನ ಶ್ರೀ ಶಾಂತಕುಮಾರ್ ಆರ್, ಅಧ್ಯಕ್ಷರು nbet, ಉದ್ಘಾಟನೆಯನ್ನ ಶ್ರೀ ಅಶೋಕ್ ಎಂಎಸ್, ಎಸಿಪಿ, ಪೀಣ್ಯ ಉಪವಿಭಾಗ, ಬೆಂಗಳೂರು ಉತ್ತರ, ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ನಾಗಭೂಷಣ್, ನಿಕಟಪೂರ್ವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಉಪಸ್ಥಿತಿಯನ್ನ ಶ್ರೀ ಜಿ ರಾಜೇಂದ್ರ, ಕೋಶಾಧ್ಯಕ್ಷರು, ಶ್ರೀಮತಿ ಸರೋಜಿನಿ ಪ್ರಸಾದ್, ಜಂಟಿ ಕಾರ್ಯದರ್ಶಿ, ಶ್ರೀಮತಿ ನೀರಜಾಕ್ಷಿ, ಶೈಕ್ಷಣಿಕ ಸಲಹೆಗಾರರು, ನಿರ್ದೇಶಕರಾದ ಶ್ರೀ ಎಂ ಮಂಜುನಾಥ್, ಶ್ರೀ ಎಲ್ ಮಂಜುನಾಥ್ ರವರವರು, ಶ್ರೀ ಬಿಎಸ್ ಲಕ್ಷ್ಮೀಶ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
Now she is approaching our sprinter Shivam, who represented our school in 100 meters, 200 meters run in cluster level, and last year he represented our school in state level. Now the torch is being passed. Satya, who represented our school in 400 meters, 200 Discus in cluster level, torch is passed to Dhanush, who is a Kho player. Proud to say all our torch. At your side, gracious march of Tiger Group, dressed up in green, symbolizes nature, generosity and fertility. Led by Captain Sachin Sahani, representing Kho-Kho in cluster level. Now watching the adorable march of Netaji Group, dressed in yellow, symbolizes joy, happiness, optimism and idealism, led by Captain Varun Sandesh, hero in javelin throw and representing school in throw ball. Vice Captain Nisha, she is a very good Kho-Kho player. Shakuntala, Kavita, Madhuma. Netaji Group with full of enthusiasm, honoring the chief guest with salute.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.